ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಶ್ರುತಿ, ಮತ್ತೊಂದು ಹೊಸ ವಿಡಿಯೋ ಜೊತೆ. ಇವತ್ತಿನ ವಿಡಿಯೋ ಸ್ವಲ್ಪ ವಿಭಿನ್ನವಾಗಿರುವ ವಿಡಿಯೋ. ಎಲ್ಲರೂ ನೋಡಿರ್ತೀರಿ, ಇವಾಗೆಲ್ಲ ತುಂಬ Promotion ಶುರು ಆಗಿದೆ ನಿನ್ನೆಯಿಂದ ದೊಡ್ಡ ಮಟ್ಟದಲ್ಲಿ. ಅದ್ರ ಬಗ್ಗೆನೇ ಇವತ್ತು ಸ್ವಲ್ಪ ವಿಚಾರನ ಹೇಳ್ತೀನಿ, ಹೇಗೆಲ್ಲ ಈ Promotion ಶುರು ಆಯಿತು ಅಂತ. ಕೆ ಎಸ್ ಐ ಸಿನವರು ಮತ್ತೆ ದೊಡ್ಡ ಮಟ್ಟದಲ್ಲಿ Promotion ಶುರು ಮಾಡ್ಕೊಂಡಿದ್ದಾರೆ. ನೆನ್ನೆ ನೀವೆಲ್ಲ ನ್ಯೂಸ್ ಚಾನೆಲ್ಸ್ನಲ್ಲಿ ನೋಡಿರ್ಬೋದು, ಎಲ್ಲ ನ್ಯೂಸ್ ಚಾನಲ್ಲೂ ಬರೀ ಇದೇ ಸುದ್ದಿ. ಮೈಸೂರು ಸಿಲ್ಕ್ ಸೀರೆಗಳಿಗೆ ಬೇಡಿಕೆ ಹೆಚ್ಚಾಗಿದೆ, ಜನರು ಕ್ಯೂನಲ್ಲಿ ನಿಂತು ಸೀರೆ ಸಿಗ್ತಾ ಇಲ್ಲ ಅಂತ. ಇದೆಲ್ಲ ಹೇಗೆ ಅಂತ ವಿವರವಾಗಿ ಹೇಳ್ತೀನಿ. ಶಾಪ್ಗೆ ಹೋಗೋರಿಗೆಲ್ಲ ಸೀರೆಗಳಿಲ್ಲ ಇಲ್ಲ ಅಂತ ಹೇಳಿ ಕಳಿಸ್ತಾರೆ. ಮತ್ತು ನೆಕ್ಸ್ಟು ಆಮೇಲೆ ಇಂಥ ದಿನ ಬನ್ನಿ ಅಂತ ಹೇಳ್ತಾರೆ. ಹೇಳ್ದಾದ್ಮೇಲೆ ಎಲ್ಲರೂ ಏನು ಮಾಡ್ತಾರೆ, ಎಲ್ಲ ಮೂಲಗಳಿಂದನೂ ಅಪ್ಡೇಟ್ ಮಾಡಿರ್ತಾರೆ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಎಲ್ಲ ಮೂಲಗಳಿಂದನೂ ಅಡ್ವರ್ಟೈಸ್ ಮಾಡಿಸಿರ್ತಾರೆ, ಇಂಥ ದಿನ ಸ್ಟಾಕ್ಸ್ ಬರುತ್ತೆ, ಇಂಥ ದಿನ ಹೋಗಿ ಅಂತ ಎಲ್ಲ ಹೇಳಿರ್ತಾರೆ. ಮತ್ತು ಎಲ್ಲರೂ ಏನಾಗುತ್ತೆ, ಒಂದು ದಿನ ಎಲ್ಲ ಹೋಗಿ ಅಂಗಡಿ ಶಾಪಲ್ಲಿ ಸೇರ್ಸ್ ಸೇರ್ತಾರೆ. ಸೇರಿದ ತಕ್ಷಣ ನಂತರ ಏನು ಮಾಡ್ತಾರೆ, ನ್ಯೂಸ್ ಚಾನಲ್ಸ್ನವ್ರಿಗೆಲ್ಲ ಫೋನ್ ಮಾಡಿ ಅವ್ರಿಗೆಲ್ಲ ಬರೋಕೆ ಹೇಳ್ತಾರೆ, ನ್ಯೂಸ್ ನ್ಯೂಸ್ನ ಕವರ್ ಮಾಡೋಕೆ ಹೇಳ್ತಾರೆ. ಇನ್ನು ನ್ಯೂಸ್ ಚಾನಲ್ ಅವ್ರನ್ನ ಕೇಳಲೇ ಹೇಳೋಂಗೆ ಇಲ್ಲ, ನೀವು ಎಲ್ಲರಿಗೂ ಗೊತ್ತಿರುತ್ತೆ. ಒಂದು ವಿಚಾರ ಇದ್ದರೆ ಅದಕ್ಕೆ ಹತ್ತನ್ನು ಸೇರಿಸಿ ರಬ್ಬರ್ ಬ್ಯಾಂಡ್ ಥರ ಎಳೆದು ದೊಡ್ಡ ವಿಚಾರ ಮಾಡಿ ನ್ಯೂಸ್ ಮಾಡ್ತಾರೆ. ಮತ್ತು ಜಿ ಐ ಟ್ಯಾಗ್ ಇದೆ ಅಂತ ಎಲ್ಲರೂ ತೊಗೊಳಕ್ಕೆ ಬಂದಿದ್ದೀವಿ ಅಂತ ಸ್ವಲ್ಪ ಜನ ಹೇಳ್ತಾಯಿದ್ರು ಅಲ್ಲಿ. ಮತ್ತು ಇನ್ನು ಕೆಲವರು ಹೇಳಿದ್ರು ಇನ್ಸ್ಟಾಗ್ರಾಮ್ ನೋಡ್ಕೊಂಡು ಬಂದ್ವಿ ಅಂತ ಹೇಳಿದ್ರು, ಕೆಲವರು ರೇಟ್ ತುಂಬ ಜಾಸ್ತಿ ಇದೆ ಅಂತ ಹೇಳಿದ್ರು, ಇನ್ನೂ ಕೆಲವರು ಈ ಸೀರೆ ಬೇಕು ಅಂತ ಅಂದ್ಕೊಂಡು ಬಂದ್ವಿ ನಾವು, ನಮ್ಮ ಹತ್ರ ಒಂದೂ ಇಲ್ಲ ಅಂತ ಹೇಳಿದ್ರು. ಮತ್ತು ಇನ್ನೂ ಕೆಲವರು ಏನಂತ ಹೇಳಿದ್ರು, ಚಿನ್ನ ಬೆಳ್ಳಿ ರೇಟ್ ಜಾಸ್ತಿ ಆಗ್ತಾ ಇದೆ, ಅದಕ್ಕೆ ಸೀರೆ ರೇಟು ಜಾಸ್ತಿ ಆಗ್ತಾಯಿದೆ ಅಂತಲೂ ಕೆಲವರು ಹೇಳಿದ್ರು ನ್ಯೂಸ್ ಅವ್ರ ನ್ಯೂಸ್ ಚಾನಲಲ್ಲಿ ನಾನು ನಿನ್ನೆ ನ್ಯೂಸ್ನ ನೋಡುವಾಗ. ಮತ್ತು ಕೆಲವರು ಅದಕ್ಕೆ ಚಿನ್ನದ ಜರಿ ಇರುತ್ತಂತೆ ಇದರಲ್ಲಿ ಅಂತ ಹೇಳಿದ್ರು. ಈ ಥರ ತುಂಬ ವಿಚಾರಗಳನ್ನ ಹೇಳಿದ್ರು. ತುಂಬ ಜನ ಕ್ಯೂವಲ್ಲಿ ನಿಂತಿದ್ದಾರೆ ಅಂತ ಅಂತ ಅಂದ್ಬಿಟ್ಟು ಏನಾಗುತ್ತೆ ಅಂದರೆ, ನ್ಯೂಸ್ ಚಾನಲಲ್ಲೆಲ್ಲ ಅವರೇ ಬರಲ್ಲ ನ್ಯೂಸ್ನ ಕವರ್ ಮಾಡೋಕ್ಕೆ. ದೇಶದಲ್ಲಿ ಪ್ರಮುಖವಾಗಿ ಯಾವುದಾದ್ರೂ ದೊಡ್ಡ ಮಟ್ಟದ ಹಾನಿಗಳು ಅಥವಾ ಕೆಲವು ರಾಜಕೀಯ ಬದಲಾವಣೆಗಳಾದಾಗ ಮಾತ್ರ ನ್ಯೂಸ್ ಚಾನಲ್ಸ್ ಅವರು ಅಲ್ಲಿ ಬೇಗ ಹೋಗಿ ಕವರ್ ಮಾಡ್ತಾರೆ. ಆದರೆ ಈ ಥರ ಸೀರೆ ವಿಚಾರನೆಲ್ಲ ಮಹಾ ದೊಡ್ಡ ವಿಚಾರ ಮಾಡಲ್ಲ. ಆದರೆ ಏನಾಗುತ್ತೆ ಅಂತಂದರೆ, ಇವರು ಕೆ ಎಸ್ ಐ ಸಿ ಅವರೇ ಇವ್ರನ್ನ ಕರೆಸ್ಕೊಂಡಿರ್ತಾರೆ ಕವರ್ ಮಾಡಿ ಅಂತ. ಅಷ್ಟು ಬೇಗ ಎಲ್ಲ ಚಾನಲ್ಗೂ ಇನ್ಫಾರ್ಮ್ ಮಾಡಿರ್ತಾರೆ ಅವರು. ಈ ರೀತಿ ನ್ಯೂಸ್ ಕ್ರಿಯೇಟ್ ಮಾಡಿ ರಾಜ್ಯದ ಮೂಲೆ ಮೂಲೆ, ದೇಶದ ಮತ್ತು ವಿದೇಶ ಎಲ್ಲ ಮೂಲೆ ಜನರನ್ನ ಅಟ್ರ್ಯಾಕ್ಟ್ ಮಾಡೋದೇ ಇವರ ಹುನ್ನಾರ. ಹಾಗೆ ಈ ಥರ ಜನರನ್ನು ಈ ಥರ ಎಲ್ಲ ವಿಚಾರಗಳನ್ನ ಹೇಳಿ ಈ ಥರ ಎಲ್ಲ Promotion ಮಾಡಿ ಮಿಸ್ಲೀಡ್ ಮಾಡೋದು ಇನ್ನೊಂದು ವಿಧಾನ ಇವ್ರದ್ದು. ಜೊತೆಗೆ ಬೆಲೆನೂ ಜಾಸ್ತಿ ಮಾಡ್ತಾರೆ, ಈ ಥರ ಮಾಡ್ಕೊಂಡು ಮಾಡಿಕೊಂಡು ಪ್ರೈಸನ್ನು ಜಾಸ್ತಿ ಮಾಡ್ತಾರೆ. ಮತ್ತು ಲಾಭ ಮಾಡೋದೇ ಇವರ ಉದ್ದೇಶ ಆಗಿರುತ್ತೆ. ನಿನ್ನೆ ನ್ಯೂ ನಿನ್ನೆ ಮೊನ್ನೆ ಒಂದು ನ್ಯೂಸ್ ಪೇಪರಲ್ಲಿ ಆರ್ಟಿಕಲ್ ಬಂದಿತ್ತು, ನಾನು ನೋಡುವಾಗ.
ತುಂಬ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ ಆಗ್ತಾ ಇಲ್ಲ ಈ ಸೀರೆಗಳನ್ನ, ಕೆ ಎಸ್ ಐ ಸಿ ಸ್ಯಾರಿಗಳನ್ನ ಅಂತ ಬರೆದಿದ್ರು. ಯಾಕೆ ಅಂತ ಆಗಲ್ಲ ಅಂದರೆ, ಸೀರೆಗಳನ್ನ ಯಾಕೆ ಜಾಸ್ತಿ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕಾಗಲ್ಲ ಅಂದರೆ, ಇಲ್ಲಿ ನೀವು ಇದು ಗಮನಿಸಬೇಕು ತುಂಬ ಚೆನ್ನಾಗಿ. ಇಲ್ಲಿ ಕುಶಲಕರ್ಮಿಗಳ ಅಭಾವ ಜಾಸ್ತಿ ಇದೆ ಅಂತ. ಅಂದರೆ ಫೈನ್ ಆರ್ಟಿಸನ್ಸ್ ಬೇಕು ಈ ಸೀರೆಗಳನ್ನ ತಯಾರು ಮಾಡೋಕ್ಕೆ, ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ. ಆ ಥರ ಫೈನ್ ಆರ್ಟಿಸನ್ಸ್ ಸಿಗಲ್ಲ, ಸಿಗ್ತಾ ಇಲ್ಲ ಈ ಡಿಸೈನ್ಸ್ನ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಅಲ್ಲಿ ಅವರು ಬರೆದಿದ್ದಾರೆ ಪೇಪರಲ್ಲಿ. ಆದರೆ ಮೈಸೂರು ಸಿಲ್ಕ್ ಸೀರೆಗಳಲ್ಲಿ ಮಾಡೋಕ್ಕೆ ಯಾವುದೇ ಫೈನ್ ಆರ್ಟಿಸನ್ಸ್ ಬೇಕಾಗಿಲ್ಲ, ಕುಶಲಕರ್ಮಿಗಳು ಬೇಕಾಗಿಲ್ಲ. ಯಾಕೆಂದರೆ ಇದು ಪವರ್ ಲೂಮಲ್ಲಿಂದ ತಯಾರಾಗುವ ಸೀರೆಗಳು, ಇದು ಹ್ಯಾಂಡ್ಲೂಮ್ ಸೀರೆಗಳಲ್ಲ. ಅದೇ ಬಾರ್ಡರ್, ಅದೇ ಹಳೆ ಬಾರ್ಡರ್ಗಳಿರುತ್ತೆ ಮತ್ತು ಅದೇ ಹಳೆ ಕಲರ್ಸ್ ಇರುತ್ತೆ. ಯಾವುದು ವಿಶೇಷವಾಗಿರೋ ಡಿಸೈನ್ಸ್ ಬರ್ತಾ ಇಲ್ಲ K S I C Mysuru silk ಸೀರೆಗಳಲ್ಲಿ. ನಮಗೆ ತುಂಬ ವರ್ಷಗಳಿಂದ ನಾವು ನೋಡ್ತಾ ಇದ್ದೀವಿ ಅದೇ ಸೀರೆಗಳು, ಅದೇ ಸ್ವಲ್ಪ ಏನಾದರೂ ಲೈಟಾಗಿ ಸ್ಲೈಟಾಗಿ ವ್ಯತ್ಯಾಸ ಆಗಿರುತ್ತೆ ಅಷ್ಟೇ. ಪದೇ ಅದೇ ಮಾಮೂಲಿ ರಿಪೀಟೆಡಾಗಿ ಅದೇ ಬರ್ತಾ ಇರುತ್ತೆ, ಅದೇ ಕಲರ್ಸೇ ಬರ್ತಾ ಇರುತ್ತೆ. ನೀವು ನೋಡ್ಬೋದು, ಅಲ್ಲಿ ಯಾವುದು ಆಪ್ಷನ್ಸೇ ಇಲ್ಲ ಅಂತಲೂ ತುಂಬ ಜನ ಹೇಳಿದ್ರು. ಹಾಗೆ ಇದು ಏನು ಅಂತಂತಂದರೆ, ಇದ್ರ ಜೊತೆಗೆ ವಿಡಿಯೋ, ಈ ವಿಡಿಯೋದಲ್ಲಿಂದ ಏನು ತಿಳ್ಕೊಬೇಕು ಅಂತಂದರೆ, ಏನಾಗುತ್ತೆ, ಚಿನ್ನದ ಬೆಳ್ಳಿಗೆ ಅದು ಚಿನ್ನದ ಜರಿ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಚಿನ್ನದ ಜರಿ ಯಾವುದೇ ಕಾರಣಕ್ಕೂ ಇರಲ್ಲ. ಈಗ ಯಾವುದೋ ಒಂದು ಆರ್ಟಿಫಿಷಿಯಲ್ ವಸ್ತುಗೆ, ಯಾವುದೇ ಒಂದು ರೋಲ್ಡ್ ಗೋಲ್ಡ್ ಅಂತ ಹೇಳೋಣ, ಇಲ್ಲಾಂದರೆ ಬೆಳ್ಳಿದು ಅಂತ ಹೇಳೋಣ, ಅದ್ರ ಮೇಲೆ ಚಿನ್ನದ ನೀರು ಬಿಡೋದು ಅಂತ ಹೇಳ್ತೀವಿ. ಆ ಚಿನ್ನದ ನೀರು ಬಿಟ್ಬಿಟ್ರೆ ಆ ಬೆಳ್ಳಿ ಚಿನ್ನ ಆಗಿಬಿಡುತ್ತಾ? ಸದ್ ಖಂಡಿತ ಇಲ್ಲ. ಮತ್ತು ಪಾಲಿಶು ಅದು ನೀಟಾಗಿರಲಿ. ಈಗ ಯಾವುದೋ ಒಂದು ರೋಲ್ಡ್ ಗೋಲ್ಡು ಗ್ಯಾರಂಟಿ ಅಂತ ಕೊಡ್ತಾರೆ ನೋಡಿ ಕೆಲವು ಒಡವೆಗಳನ್ನ, ಅದಕ್ಕೆ ಅದ್ರ ಮೇಲೆ ಪಾಲಿಶ್ ಹೋಗಲ್ಲ ತುಂಬ ದಿನ ಆದರೂ ಅಂತ. ಅದೇ ಥರ ಮಾಡಿರ್ತಾರೆ ಇಲ್ಲೂ, ಎಲ್ಲ ಕೋಟ್ ಆಗಿರುತ್ತೆ ಅಷ್ಟೇ. ಮತ್ತು ಬೆಳ್ಳಿನೂ ತುಂಬ ಕಡಿಮೆ ಪ್ರಮಾಣದಲ್ಲಿರುತ್ತೆ. ಮೊದಲೆಲ್ಲ ತುಂಬ ಒಳ್ಳೆ ಬೆಳ್ಳಿನ ಉಪಯೋಗಿಸ್ತಾ ಇದ್ರು ಹಳೆ ಸೀರೆಗಳಲ್ಲಿ, ನಲ್ವತ್ತು ಐವತ್ತು ವರ್ಷದ ಹಳೆ ಸೀರೆಗಳಲ್ಲಿ ಇತ್ತು. ನಾನು ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ ಈ ವಿಚಾರನ. ಆದರೆ ಇತ್ತೀಚಿನ ಸೀರೆಗಳಲ್ಲಿ ಅದು ಗ್ಯಾರಂಟಿ ಇರಲ್ಲ, ಚಿನ್ನದ ಪಾಲಿಶ್ ಮಾತ್ರನೇ ಇರುತ್ತೆ ಅಂತ ಹೇಳ್ತಾರೆ ಅವರು. ಚಿನ್ನ ಎಲ್ಲೂ ಸಿಕ್ಕಿಲ್ಲ ಯಾರಿಗೂ, ಈ ಸೀರೆಗಳಿಂದ ಚಿನ್ನ ಸಿಕ್ಕಿರುವ ಉದಾಹರಣೆಗಳು ಇಲ್ಲ. ಇದನ್ನು ಇಲ್ಲಿ ನೀವು ಗಮನಿಸಬೇಕು. ಮತ್ತು ಇನ್ನೊಂದಿದು ಜಿ ಜಿಯೋಗ್ರಫಿಕಲ್ ಇಂಡಿಕೇಶನ್ ಇದೆ ಅಂತ ಎಲ್ಲರೂ ತೊಗೊಳಕ್ಕೆ ಬಂದಿದ್ದಾರೆ ಅಂತ. ಜಿಯೋಗ್ರಫಿಕಲ್ ಇಂಡಿಕೇಷನ್ನ ಪಡೆಯೋದು ಏನು ದೊಡ್ಡ ಕೆಲಸ ಏನಲ್ಲ. ಇದು ಯಾವ ಅಂಡರಲ್ಲಿ ಬರುತ್ತೆ, K S I C board sector ಯಾವುದು ಅಂತ ಎಲ್ಲರಿಗೂ ತಿಳಿದಿರೋ ವಿಚಾರನೇ. ಹಾಗಾಗಿ ಇದೆಲ್ಲ ಹೇಗೆ ಅಂತಂತಂದರೆ, ಜನಗಳನ್ನ ಮಿಸ್ಲೀಡ್ ಮಾಡಿ ಲಾಭ ಮಾಡುವ ಉದ್ದೇಶ ಇದೆಲ್ಲ ಅಷ್ಟೇ ಆಗಿರುತ್ತೆ. ಏನೋ ಮೋಸ್ಟ್ಲಿ ಅವ್ರಿಗೆ ಸ್ವಲ್ಪ ಕಸ್ಟಮರ್ಸ್ ಕಮ್ಮಿ ಆಗಿದ್ದಾರೆ ಅಂತ ಅನ್ಸಿರ್ಬೋದು. ಇದೆಲ್ಲ ಸ್ವಲ್ಪ ದಿನ ಕಮ್ಮಿ ಆಗಿತ್ತು ಈ ಪ್ರಮೋಷನ್ನು ನ್ಯೂಸ್ ಚಾನಲ್ಸಲ್ಲಿ. ಈಗ ಮತ್ತೆ ದೊಡ್ಡ ಮಟ್ಟದಲ್ಲಿ ಎರಡು ದಿನದಿಂದ ಪ್ರಚಾರಗಳನ್ನ ಶುರು ಮಾಡ್ಕೊಂಡಿದ್ದಾರೆ. ಹೀಗೆ ತುಂಬ ವಿಚಾರಗಳು ಇದೆ ಈ ಸೀರೆಗಳ ಬಗ್ಗೆ, ಪ್ರತಿಯೊಂದು ವಿಚಾರನೂ ಇದೆ. ಮತ್ತು ಪ್ರೈಸ್ ಟ್ಯಾಗೇ ಇರಲ್ಲ. ತುಂಬ ಡ್ಯಾಮೇಜ್ ಸೀರೆಗಳು, ಪ್ರತಿ ಸೀರೆಗಳನ್ನ ನೀವು ಓಪನ್ ಮಾಡಿದಾಗ ಅದರಲ್ಲಿ ಸ್ವಲ್ಪ ಮಟ್ಟದಲ್ಲಾದರೂ ಡ್ಯಾಮೇಜ್ ಸೀರೆ ಇದ್ದೇ ಇರುತ್ತೆ. ಇದೆಲ್ಲ ನನ್ನ ಅನುಭವದ ಮಾತು. ನಾನು ತುಂಬ ಡ್ಯಾಮೇಜ್ ಸೀರೆಗಳನ್ನ ಪಡೆದು ತುಂಬ ಪ್ರಾಸೆಸ್ ಆಗಿದೆ ಅದನ್ನು ರಿಟರ್ನ್ ಮಾಡೋಕ್ಕೆ. ಇದೇ ರೀತಿಯ ವಿಡಿಯೋ ವಿಡಿಯೋಗಳು ತುಂಬ ಇದೆ ನನ್ನ ಚಾನಲಲ್ಲಿ. ಯಾರಾದ್ರು ಹೊಸಬರಿದ್ದರೆ ಹೋಗಿ ಚಾನಲ್ನ ವಿಸಿಟ್ ಮಾಡಿ ನೋಡಿ, ಎಲ್ಲ ವಿಚಾರಗಳು ಕ್ಲಾರಿಫಿಕೇಷನ್ ಸಿಗುತ್ತೆ ಈ ನಿಮಗೆ ಆ ವಿಡಿಯೋಗಳಿಂದ ಅಂತ ಹೇಳ್ತಾ, ಮತ್ತು ಹೊಸಬರಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತು ಹೈಪ್ ಬಟನ್ ಬರುತ್ತೆ ಕಮೆಂಟ್ ಸೆಕ್ಷನ್ಗೆ ಹೋದ ತಕ್ಷಣವೇ ಕಂಟೆಂಟ್ ಚೆನ್ನಾಗಿದೆ ಅಂತ ಅಂತ ಅನ್ಸಿದ್ರೆ ಹೈಪ್ ಮಾಡಿ, ತುಂಬ ಜನಕ್ಕೆ ರೀಚ್ ಆಗುತ್ತೆ ಈ ವಿಚಾರಗಳು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.